ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇನೇ ಮಾತೂರ್ ಕೆರೆ ಬ್ಯಾಕ್ ವಾಟರ್ಸಾ ಏನೋ ಇಷ್ಟೊಂದು ತುಂಬೋಗಿದೆ ಗುರು. ಹಾಂ, ಎಲ್ಲ ಕಾರ್ ಬರೋಕ್ಕಾಗಲ್ಲ, ಟೂ ವೀಲರ್ ಇದ್ದರೆ ಬರ್ಬೋದು ನೋಡಿ ಈ ಪ್ಲೇಸ್ಗೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಪ್ಲ್ಯಾನು ಅಲ್ಲಿ ಕಾಣ್ತಾ ಇದೆಯಲ್ಲ ಬೆಟ್ಟ, ಆ ಬೆಟ್ಟ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಅಂದರೆ ವೀಡಿಯೋದಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು. ಇದು ಚಿಕ್ಕ ಡ್ಯಾಮ್ ಥರ, ಅಂದರೆ ಕೆರೆ ಟೈಪು. ಯಾವೂರು? ಕನಕಪುರನಾ? ನಮ್ಮದು ಕನಕಪುರ, ಸಂತೆಕೊಡಲಿ. ಕೈಯಲ್ಲೂ ಮಾಡ್ಬೋದು, ಡಿಫಿಕಲ್ಟು. ನೀವು ಬರ್ತೀರಲ್ಲ ಈಗ, ಇದು ರೆಕಾರ್ಡ್ ಆಗ್ತಾಯಿದೆ ಯೂಟ್ಯೂಬಲ್ಲಿ. ಇದು ನೋಡ್ತಾ ಇದ್ರೆ ನನಗೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ. ಯಾರಿಗೆ ಬೇಕು ಗುರು ಬೆಂಗಳೂರು? ನಿಮ್ಮದೇ ಮೇನ್ ಬ್ರೋ. ಏ ಇರ್ಲಿ ಹೇಳಿ ಬ್ರೋ, ನಚ್ಕೊಡಿ. ಹಾಂ, ಇದೆಲ್ಲ ಫೋಟೋ ಶೂಟ್ ಮಾಡಬೇಕು ಅಂತ ನಿಮ್ಗೆ ಏನಾರು ಅನ್ಸಿದ್ರೆ ಮಾಡಿ. ನೋಡಿ, ಆಲ್ರೆಡಿ ಸಂಡೇ ಆಗಿರೋದ್ರಿಂದ ತುಂಬ ಕಾರ್ಗಳೆಲ್ಲ ನಿಂತವ್ರೆ. ಸ್ವಲ್ಪ ಜನಕ್ಕೆ ಅಷ್ಟೇ ಸದು, ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಇದು.
ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಯಾವ ಪ್ಲೇಸ್ ಅಂತ ತಮ್ಮನೇಲಿ ನೋಡಿರ್ತೀರ, ಸೊ
ಏನು ಮಾತೂರ್ ಕೆರೆ ರೂಟ್ ಇದೆಯಲ್ಲ, ಅದನ್ನು
ಎಕ್ಸ್ಪ್ಲೋರ್ ಮಾಡಿ ಟ್ರೆಕ್ಕಿಂಗ್ ಮಾಡೋಣ ಬನ್ನಿ.
ಈ ಬೆಟ್ಟದಿಂದ ಆಚೆ ಅದು ಕೆರೆ ಇರೋದು. ಫಾರೆಸ್ಟ್ ಒಳಗಡೆ ಎಲ್ಲ ಓಡಾಡಿಸ್ತವ್ರನ್ನ. ಲೊಕೇಶನ್ ನೋಡಿದ್ರೆ ಈ ಕಡೆ ತೋರಿಸ್ತಾ ಇದೆ
ನಾನು ಇವಾಗ ಡ್ಯಾಮ್ ಫ್ರಂಟ್ ಹೋಗೋದ್ಕಿಂತ ಮೊದಲು ಫಸ್ಟು ಬ್ಯಾಕ್ ವಾಟರ್ ಸೈಡ್ ಹೋಗ್ಬಿಡ್ತೀನಿ ಲೇಕ್ದು. ಯಾಕಂದರೆ ವಾಟರ್ ಫ್ಲೋ ಜಾಸ್ತಿ ಇದೆ ಅಂದ್ಕೊತೀನಿ. ಮೇ ಬಿ ಡ್ಯಾಮ್ ಏನಿದೆ ಅದು ಪೂರ್ತಿ ಆಗಿರ್ಬೋದು, ಮೇ ಬಿ ರೈನಿ ಸೀಸನ್ ಅಲ್ಲ. ಸೊ ಹಾಗಾಗಿ ಅಲ್ಲಿ ಫೋಟೋಶೂಟ್ಗೆ ಸಿಚುವೇಶನ್ ಹೇಗಿದೆ, ಕಂಡೀಷನು ಚೆನ್ನಾಗಿದೆಯಾ ಏನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಆ ಕಡೆ ಹೋಗ್ಬಿಡೋಣ ಫಸ್ಟು.
ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇನೇ ಮಾತೂರ್ ಕೆರೆ ಬ್ಯಾಕ್ ವಾಟರ್ಸಾ ಏನಾರು. ಹೇಗಿದೆ ಫ್ರೆಂಡ್ಸ್ ಪ್ಲೇಸು? ಅಷ್ಟೊಂದು ಗಾಡಿ ಬರೋಕ್ಕಲ್ಲ, ಕಾರ್ ಬರೋಕ್ಕಾಗಲ್ಲ, ಟೂ ವೀಲರ್ ಇದ್ದರೆ ಬರ್ಬೋದು ನೋಡಿ ಈ ಪ್ಲೇಸ್ಗೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಪ್ಲ್ಯಾನು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಆ ಬೆಟ್ಟ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಅಂದರೆ ವೀಡಿಯೋದಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು. ನೋಡಿ ಹೆಂಗಿದೆ ಪ್ಲೇಸು. ಈ ಮಂಡ್ಯ ಸೈಡೆಲ್ಲ ಈ ಥರ ನೋಡ್ಬೋದು ನೋಡಿ. ಗದ್ದೆ ಏನು ಗುರು ಸಕ್ಕತ್ತಾಗೈತೆ. ಇಲ್ಲೆಲ್ಲ ಆರಾಮಾಗಿ ಫೋಟೋ ಶೂಟ್ ಮಾಡ್ಕೊಂಬೋದು ಗುರು. ಬರೋರು ಯಾರು ಇದ್ದರೆ ಮಾಡ್ಕೊ. ಈ ಥರ ಫೋಟೋ ಶೂಟ್ ಮಾಡಬೇಕು ಅಂತ ನಿಮ್ಗೆ ಏನಾರು ಅನ್ಸಿದ್ರೆ ಮಾಡಿರಿ. ನೋಡಿ, ಆಲ್ರೆಡಿ ಸಂಡೇ ಆಗಿರೋದ್ರಿಂದ ತುಂಬ ಕಾರ್ಗಳೆಲ್ಲ ನಿಂತವ್ರೆ. ಸ್ವಲ್ಪ ಜನಕ್ಕೆ ಅಷ್ಟೇ, ಸ್ವಲ್ಪ ಜನಕ್ಕೆ ಗೊತ್ತಿರೋದು, ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಇದು.
ನೋಡ್ರಿ, ಇದೇ ಮಾತೂರು ಡ್ಯಾಮು. ನೀರಿನ್ನ ತುಂಬಿದ್ರೆ ಮಾತ್ರ, ಅಂದರೆ ಹೆವಿ ಮಳೆ ಬಂದರೆ ಮಾತ್ರ ಇಲ್ಲಿ ಹರಿಯೋದು, ಇಲ್ಲಾಂದರೆ ಅಷ್ಟೊಂದು ನೀರೆಲ್ಲ ಹರಿಯಲ್ಲ. ಹೆಂಗೆ ಗುರು ಇಷ್ಟೊಂದು ಆಳ ಇದೆಯಾ? ತುಂಬ ಆಳ ಇದೆಯಾ ಅಂತ ಇಲ್ಲೆಲ್ಲ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಎಲ್ಲ ಮಾಡೋಕೆ ಹೋಗ್ಬೇಡಿ. ಬರೋರಿದ್ರೆ ಮಾಡಿರಿ, ಬರ್ದಿರೋರು ನಂತರ ನೋಡ್ರಿ ಅಷ್ಟೇ.
Bro name?
ಇನ್ನು ಚಾನಲ್ ನೇಮ ಬ್ರೋ? ಹಾಂ, ಮಿಸ್ಟರ್ ಪ್ರೋ ಅಂತ ಹೊಡೀರಿ. ಬ್ರೋ ಅಲ್ಲ, ಪ್ರೋ. ಹಾಂ, ಯಾವ ಊರು? ಕನಕಪುರನಾ? ನಮ್ಮದು ಕನಕಪುರ, ಸಂತೆಕೋಡಳ್ಳಿ.
ಅಲ್ಲಿ ಲಾಸ್ಟಲ್ಲಿ ಹೋಗಿ ಫುಲ್ ಸಕ್ಕತ್ತಾಗೈತೆ ಲಾ ಎಂಡಲ್ಲಿ.
ಕಾಲೇಜಾ ಬ್ರೋ ನೀವೆಲ್ಲ?
ಇಲ್ಲ ಅಣ್ಣ,
ಇಲ್ಲ ಬ್ರೋ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ನೀನು ಕಾಲೇಜೇನಾ?
ನಾನು ಕೆಲಸ ಹೋಗ್ತಾ ಇದ್ದೀನಿ.
ಇವ್ರು ಇಲ್ಲೇ ಸಿಕ್ಕಿದ್ದು ನಮ್ಗೆ ಇವಾಗ. ಹ್ಞೂ
ಹೊಡೀರಿ.
ಏನೇನು ಬ್ರೋ ನಿಮ್ಮದು?
ಭರತ್. ನಾವು ರೀಲ್ಸ್ ಮಾಡೋಣ ಅಂತಲೇ ಬಂದೀವಿ. ಮತ್ತೇನೇ ಬ್ರೋ, ಆರಾಮ?
ಹೇಳಿಲ್ಲ ರಾಮ್. ಇದಿಷ್ಟೇನಾ ತುಂಬೋದು?
ಎಲ್ಲ ತುಂಬುದೇ ಬ್ರೋ, ಸ್ವಲ್ಪ ಮಳೆ ಬರಬೇಕು.
ಅಲ್ಲಿ ಲಾಸ್ಟಲ್ಲಿ ಹೋಗಿ ವ್ಯೂ ಮಸ್ತ್ ಇದೆ. ಆ ಬೆಟ್ಟ ಹತ್ಬಿಟ್ಟು
ಟ್ರೆಕ್ ಮಾಡಿದ್ರಾ?
ಹ್ಞೂ ನಾವು ಬರ್ತಾ ಇರ್ತೀವಿ ಬ್ರೋ, ಇಲ್ಲೇ ಎಲ್ಲ ಇರೋದು.
ನೀರು ಕುಡಿಬೋದು.
ಕೈಯಲ್ಲೂ ಮಾಡ್ಬೋದು, ಡಿಫಿಕಲ್ಟು.
ಸುಮ್ಮನೆ ಎಲ್ಲ ಹಾಕ್ಬೇಕು ತಾನೇ ನೀವು?
ನೀವು ಬರ್ತೀರಲ್ಲ ಈಗ, ಇದು ರೆಕ್ ರೆಕಾರ್ಡ್ ಆಗ್ತಾಯಿದೆ ಯೂಟ್ಯೂಬಲ್ಲಿ.
ಯಾರು? ಹಾಂ,
ಬ್ರೋ ಹೇಗಿದೆ ಪ್ಲೇಸು? ಮಸ್ತಾ? ಇದೇ ಊರು ಎಲ್ಲರೂ?
ಕನಕಪುರನೇ.
ನೇಮು ಒಬ್ಬೊಬ್ಬರ ನೇಮ್ ಹೇಳ್ತೀರಾ? ಹಾಂ,
ಭರತ್, ಪವನ್,
ನಿಮ್ಮ ನೇಮ್ ಏನು ಬ್ರೋ? ಏ ಇರಲಿ ಹೇಳಿ ಬ್ರೋ, ನಾಚ್ಕೋಡಿ. ಹಾಂ,
Emotional damage.
ಏಡಿನೂ ಸಿಗುತ್ತಣ್ಣ ಫಿಶು? ನೀವು ಕ ಮಾರ್ತೀರಾ ತಿನ್ನಕ? ಹಾಂ ಹಾಂ ಹಾಂ. ಮೇ ಬಿ ಇದಿನ್ನೂ ಎರಡು ಪಾಯಿಂಟ್ ತುಂಬೋದು ಅನ್ಕೋತೀನಿ. ನೋಡಿ ಹೇಗಿದೆ. Okay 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 bye. So ನಾನು ಮೇಯ್ನ್ ಏಮು ಇದೇ ಇದ್ದಿದ್ದು ನನಗೆ. ನನಗೆ ಮೇಯ್ನ್ ಏಮ್ ಏನಿತ್ತು ಅಂದರೆ ಇದೆ ಸಿಂಪಲ್ಲು, ನಾನೊಬ್ಬ ಯೂಟ್ಯೂಬರ್ ಆಗಬೇಕು, ನನಗೆ ರೆಸ್ಪೆಕ್ಟ್ಫುಲ್ ಅಂದರೆ ರೆಕಗ್ನೈಸ್ ಮಾಡಬೇಕು ಹೋಗಿರೋ ಕಡೆ. ಅದೇ ಅದು ಇವತ್ತಾಗೋಯ್ತು. ನೋಡೋಣ, ಇದನ್ನು ಇನ್ನೂ ಜಾಸ್ತಿ ಮಾಡ್ಕೊಬೇಕು, ಅದು ಆಸೆ ಇದೆ, ಇನ್ನೂ ಜಾಸ್ತಿ ಮಾಡ್ಕೋಬೇಕು ಅಂತ.
ನೋಡಿ ಫ್ರೆಂಡ್ಸ್, ಮಾತೂರು ಡ್ಯಾಮು ಹೇಗಿದೆ. I think ನೀವು ಈ ಪ್ಲೇಸಿಗೆ ಬಂದರೆ ಸ್ಯಾಟಿಸ್ಫೈಡ್ ಆಗುತ್ತೆ. ಯಾವಾಗ ಬರಬೇಕು ಅಂದರೆ ಇದು ರೈನಿ ಸೀಸನಲ್ಲಿ ಬಂದರೆ ಆ ಬೆಟ್ಟದಿಂದ ಬರೋ ನೀರೆಲ್ಲ ಈ ಕೆರೆಗೆ ಬರುತ್ತೆ, ಮತ್ತು ಆ ಕಡೆಯಿಂದ ಬರೋ ನೀರೆಲ್ಲ ಈ ಸೈಡೆ ಈ ಕೆರೆ ಈ ಡ್ಯಾಮ್ಗೆ ಬರುತ್ತೆ. ಈ ಡ್ಯಾಮ್ ಚಿಕ್ಕ ಡ್ಯಾಮು. ಇದನ್ನು ಆ್ಯಕ್ಚುಲಿ ಗೌರ್ಮೆಂಟ್ ಅವರು ಇದು ಸ್ವಲ್ಪ ಬ ಇದ್ರ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಇನ್ನೂ ದೊಡ್ಡದಾಗಿ ಮಾಡ್ಬೋದು. ಅಕ್ಕಪಕ್ಕ ಏನು ಊರಿದೆ ಆ ಊರಿಗೆ ಇನ್ನೂ ವ್ಯವಸಾಯ ಮಾಡೋಕ್ಕೆ ಜಾಸ್ತಿ ಅವಕಾಶ ಕೊಟ್ಟಂಗೆ ಆಗುತ್ತೆ. ನೋಡಿ, ಕಾರಿಂದ ಕಾರ್ ತೊಗೊಂಬಂದರೆ ಇಲ್ಲಿ ಬಂದು ಈ ಬೆಟ್ಟಕ್ಕೆ ಟ್ರಕ್ ಮಾಡ್ಕೊಂಡು ಹೋಗ್ಬೋದು ನೀವು. ಟ್ರಕ್ ಮಾಡೋದು ಏನು ಮೋಸ ಇಲ್ಲ, ಮಸ್ತಾಗಿದೆ. ಮೇಲೆ ಹೋಗಿ ತೋರಿಸ್ತೀನಿ ನಾನು ಹೇಗಿದೆ. ತುಂಬ ಹಳೆ ಇದೆ. ಮತ್ತು ಇನ್ನೊಂದು ನಿಮ್ಗೆ ಏನು ತೋರ್ಸೋಕ್ಕಾಗಿಲ್ಲ ಅಂದರೆ ಇನ್ನೊಂದು ಸಖತ್ತಾಗಿರೋ ಪ್ಲೇಸ್ ತೋರಿಸಿದ್ದೀನಿ ನೋಡಿ. ನಾನು ಫಸ್ಟ್ ಕರ್ಕೊಂಡು ಹೋಗಿದ್ದೆ, ಅಲ್ಲಿ ಬೆಟ್ಟ ಕಾಣಿಸ್ತಾ ಇದ್ದಿಲ್ಲ ನಿಮಗೆ. ಅದೇ ಶ್ರೀ ರಂಗಪ್ಪ ಸ್ವಾಮಿ ಬೆಟ್ಟ, ರಂಗ ಬಿಳಿಕಲ್ ರಂಗ ರಂಗಪ್ಪ ಸ್ವಾಮಿ ಬೆಟ್ಟ ಅಂತ ಬರುತ್ತೆ. ಅಲ್ಲಿಗೆ ನೀವು ಹೋಗೋಕ್ಕಾಗಲ್ಲ, ಯಾಕಂದರೆ ಫಾರೆಸ್ಟ್ ಅವ್ರು ಬಿಡಲ್ಲ, ಅದು ತಿಕ್ ಫಾರೆಸ್ಟು. ಅದೇ ಫಾರೆಸ್ಟ್ ಅವ್ರು ಇದ್ದರೆ ಇದು ಮಾಡ್ತಾರೆ ಅಷ್ಟೇ. ಹಾಂ, ಮನ್ಸು ಬಂದಿದ್ದ ಕಡೆ ಹೋಗ್ತಾ ಇರೋದು ಅಷ್ಟೇ ಬ್ರೋ. ಫ್ರೆಂಡ್ಸ್ಗಳೆಲ್ಲ ಹಾಕೊಂಡು ಕುತ್ಕೊಳ್ಳೋದೆ, ಅವ್ರು ಬರೋದಿಲ್ಲ, ಅದಾಗಲ್ಲ. ನೀವಿಬ್ರು ಫ್ರೆಂಡ್ಸಾ?
ಹಾಂ, ನಾವಿಬ್ಬರು.
ಏನು ನೇಮು ಇವ್ರದ್ದು?
ನಂದು ಅರವಿಂದ್ ಅಂತ.
ಏನು ವರ್ಕ್? ಆಲ್ರೆಡಿ ಮಾಡಿದಾರೆಲ್ಲ ಟ್ರೆಕ್ಕಿಂಗ್ ಎಲ್ಲ. ಹುಡುಗರು ಬರ್ತಾರೆ, ಇಲ್ಲಿ ಇರ್ತಾರಲ್ಲ ಈ ನಿಯರ್ ಬೈ ಏರಿಯಾಗಳು, ಕನಕಪುರ ಹುಡುಗರುಗಳು, ಅವರೆಲ್ಲ ಮಾಡ್ತಾರೆ ಇಲ್ಲಿ. ಅವ್ರದೆಲ್ಲ ಎಣ್ಣೆ ಪಾರ್ಟಿ. ನೀವು ಯಾವಾಗ ಎಷ್ಟು ಟೈಮ್ ಬಂದಿದ್ದೀರಾ ಇಲ್ಲಿಗೆ? ಹಾಂ, ನಿಮಗೆ ಸಂಡೇ ಸಂಡೇ ರಜಾನಾ? ಹಾಂ, ನೋಡಿ ಫ್ರೆಂಡ್ಸ್, ಮಾತೂರು ಕೆರೆ ಬರೋದ್ರಿಂದ ಏನೇನು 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 ಬೆನಿಫಿಟ್ ಇದೆ ಅಂತ. ನೀವೇನಾದ್ರು ಫೋಟೋಶೂಟಿಗೆ ಬಂದರೆ ನೋಡಿ, ಎಲ್ಲ ಗ್ರಾಸಲ್ಲಿ ಸಕ್ಕತ್ತಾಗಿ ಫೋಟೋಶೂಟ್ ತೊಗೊಬೋದು, ಫೋಟೋಶೂಟು ಮಾಡ್ಬೋದು, ಪ್ರೀ ವೆಡ್ಡಿಂಗೆಲ್ಲ ಇಲ್ಲೂ ಮಾಡ್ಬೋದು. ಕೆಲವೊಂದೊಂದು ಟೈಮೆಲ್ಲ ಅಲೋ ಮಾಡಲ್ಲ, ಕೆಲವೊಂದೊಂದು ಟೈಮ್ ಅಲೋ ಮಾಡ್ತಾರೆ. ನೋಡಿ, ಅದು ದೊಡ್ಡ ಬೆಟ್ಟ, ನೆಕ್ಸ್ಟು ಟಾರ್ಗೆಟ್ ನಾನು ಅಂತ ಹೇಳಿದ್ನಲ್ಲ, ಅದೇ ಅದು. ನೋಡಿ, ಈ ಮಾತೂರು ಕೆರೆ ಮೀನ್ಸ್ ಡ್ಯಾಮು ಹೇಗೆ ಕಾಣಿಸುತ್ತೆ ಅಂತ ವ್ಯೂ ಮಸ್ತಿದೆಲ್ಲ. ಅಲ್ಲಿಂದ ನಡ್ಕೊಬಂದಿದ್ದು, ಆ ಪಾಯಿಂಟಿಂದ ಪಾಯಿಂಟಿಂದ ನಡ್ಕೊಬಂದು ಈ ಟ್ರೆಕ್ಕಿಂಗ್ ಮಾಡ್ಕೊಂಡು ಈ ಬೆಟ್ಟ ಹತ್ತಿದ್ದೀವಿ. ಹೋಪ್ ಸಖತ್ತಾಗಿದೆ ಅಂತ ಅಂದ್ಕೊತೀನಿ.
ನೋಡಿ ಹೇಗಿದೆ, ಮಸ್ತಲ್ಲ? ನೋಡಿ ಫ್ರೆಂಡ್ಸ್, ಯಾರು ಬರೋದಿದ್ರೆ ಬರ್ಬೋದು. ಈ ಜಾಗ ನಾನೇ ಅನ್ಕೊಂತೀನಿ, ಆದರೆ ಒಂದು ಚಾನಲ್ ಮೂಲಕ ಎಕ್ಸ್ಪ್ಲೋರ್ ಮಾಡ್ತಾಯಿರೋ ವ್ಯಕ್ತಿ ನಾನೇ ಫಸ್ಟು ಅನ್ಕೊತೀನಿ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ, ಏನಿರ್ಬೋದು ಹೇಳಿ? ಎಲ್ಲ ಜಾಗದಲ್ಲಿ ನೀವು ಹೋಗಿದ ತಕ್ಷಣ ಎಂಟ್ರಿ ಫೀಸ್ ಕೇಳ್ತಾರೆ ಗಾಡಿಗೆ, ಮತ್ತು ಪಾರ್ಕಿಂಗ್ ಫೀಸು. ಇಲ್ಲಿ ಆ ಥರ ಇಲ್ಲ, ಫೀಸೆಲ್ಲ ಏನಿಲ್ಲ, ಫ್ರೀ. ಕೆಲವು ಟೈಮ್ ಫಾರೆಸ್ಟ್ ಆಫೀಸರ್ ಏನಾದ್ರು ಬಿಟ್ಟಿಲ್ಲ ಅಂದ್ಕೊಳ್ಳಿ, ಅವಾಗೇನು ಮಾಡೋಕ್ಕಾಗಲ್ಲ. ನಾರ್ಮಲ್ ಟೈಮಲ್ಲಿ ಯಾರೂ ಏನು ನಿಮ್ಮ ಕ್ವಶನ್ ಮಾಡಲ್ಲ, ಪ್ರಾಬ್ಲಮ್ ಏನಿಲ್ಲ. ಅಲ್ಲಿ ರೈಡ್ ಮಾಡ್ಬೋದು, ರೈಡು ಮಾಡ್ಬೋದು. ಈ ಪ್ಲೇಸ್ ನೀವು ಬಂದರೆ ಎಂಜಾಯ್ಮೆಂಟ್ ಅಂತೂ ಮಸ್ತ್ ಇರುತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.